ನಮಸ್ಕಾರ. ಯಾರದೇ ಬದುಕು ತಗೋರಿ, ಎಲ್ಲರ ಬದುಕಿನಲ್ಲಿಯೂ ಕೂಡ ಸಂಘರ್ಷ ಅನ್ನೋದು ಇದ್ದೇ ಇರ್ತದೆ. ಸಂಘರ್ಷವಿಲ್ಲದ ಬದುಕು ಬದುಕೇ ಅಲ್ಲ ಅನ್ನೋ ಮಟ್ಟಕ್ಕೆ ಇದೆ. ಮತ್ತು ಯಾರ ಬದುಕಿನಲ್ಲಿ ಸಂಘರ್ಷ ಇಲ್ಲ, ಅವರ ಬದುಕು ಒಂಥರ ವ್ಯರ್ಥವಾದ ಬದುಕಾಗಿರ್ತದೆ. ಅವರಿಗೆ ಬದುಕಿನ ಬಗ್ಗೆ ಒಂದು ಗಾಂಭೀರ್ಯತೆ, ಆ ಬದುಕಿನ ಬಗ್ಗೆ ಇರ್ತಕ್ಕಂಥ ಗೌರವ ಅಲ್ಲಿ ಇರೋದಿಲ್ಲ. ಯಾರ ಬದುಕಿನಲ್ಲಿ ಸಂಘರ್ಷ ಇರ್ತದ ಅವರ ಬದುಕಿಗೊಂದು ಅರ್ಥನೂ ಇರ್ತದೆ. ನಮ್ಮ ಬದುಕಿನಲ್ಲಿ ಸಂಘರ್ಷ ಹೆಂಗಿರ್ಬೇಕು ಅಂತಂದ್ರೆ, ಅನೇಕ ಸಮಸ್ಯೆಗಳು ಬರ್ತವ, ಕಷ್ಟಗಳು ಬರ್ತವ, ಅದು ಅನೇಕ ಎದುರು ಪರಿಸ್ಥಿತಿಗಳು ಬರ್ತವ. ಬಂದಂಥ ಸಂದರ್ಭದಲ್ಲಿ ನಾವು ಪೂರ್ತಿ ಸೋತ್ ಕುಂತ್ಬಿಡ್ತೀವಿ, ಇನ್ನು ನನ್ನ ಕಡೆಯಿಂದ ಆಗೋದಿಲ್ಲ, ಇನ್ನು ಬದುಕಿನೂ ಕೂಡ ವ್ಯರ್ಥ, ಬದುಕಿಗೆ ಏನು ಅರ್ಥನೇ ಇಲ್ಲ, ನಾ ಬದುಕಕ್ಕೆ ಬದುಕೋದ್ರಿಂದ ಏನು ಉಪಯೋಗನೇ ಇಲ್ಲ ಅನ್ನೋ ಮಟ್ಟಕ್ಕೆ ತಂದು ನಿಂದಿರ್ತೀವಿ. ಪೂರ್ತಿ ಹತಾಶೆಯ ಸ್ಥಿತಿಗೆ ತಲುಪಿರ್ತೀವಿ. ಅಂಥ ಸ್ಥಿತಿಯಲ್ಲಿ ನಾವು ಒಂದನ್ನ ನೆನಪು ಮಾಡ್ಕೊಳ್ಬೇಕು. ಒಂದು ಪುಟ್ಟದಾದ ಬೀಜ ಭೂಮಿ ಒಳಗ ಮಣ್ಣು ಮಾಡಿ ಬಿಡ್ತಾರ, ಅದಕ್ಕೆ ಅದು ಮುಚ್ಚಿ ಬಿಡ್ತಾರ. ಆದ್ರೂ ಕೂಡ ಆ ಬೀಜ ಸಂಘರ್ಷವನ್ನು ಬಿಡುವುದಿಲ್ಲ, ಛಲವನ್ನು ಬಿಡುವುದಿಲ್ಲ. ಅದು ಭೂಮಿಗೋಲಿಸಿದ್ರೆ ಏನೂ ಅಲ್ಲ. ಭೂಮಿ ವಿಶಾಲವಾದದ್ದು, ಬೀಜ ಚಿಕ್ಕದಾದದ್ದು. ಆ ಚಿಕ್ಕದಾದ ಬೀ ಬೀಜವನ್ನು ಭೂಮಿಯ ಒಳಗಡೆ ನಾವು ಸೇರಿಸ್ಬಿಟ್ಟಿವಿ, ಮ್ಯಾನ್ ಮಣ್ಣು ಎಳೆದ್ಬಿಟ್ಟಿವಿ, ಅದ ಸಂಸ್ಕಾರ ಆಗೇ ಬಿಟ್ಟದ, ಅಂತ್ಯ ಸಂಸ್ಕಾರ ಆಗೇ ಬಿಟ್ಟದ. ಆದರೂ ಕೂಡ ಆ ಬೀಜ ಬದುಕಿನಿಂದ ಹಿಂಸರಿಯಲ್ಲ, ತನ್ನ ಸಂಘರ್ಷವನ್ನು ಅದು ಬಿಟ್ಕೊಡೋದಿಲ್ಲ. ಅದು ಎಲ್ಲಿವರೆಗೂ ತನ್ನ ಸಂಘರ್ಷ ಬಿಟ್ಕೊಡೋದಿಲ್ಲ ಅಂದ್ರೆ, ಭೂಮಿ ಎದೆ ಸೀಳಿ ತನ್ನ ಅಸ್ತಿತ್ವವನ್ನು ಸಾಬೀತು ಮಾಡುವವರೆಗೂ ಅದು ತನ್ನ ಸಂಘರ್ಷವನ್ನು ಬಿಟ್ಕೊಡೋದಿಲ್ಲ. ಭೂಮಿಯ ಎದೆಯನ್ನು ಸೀಳ್ತದ, ತನ್ನ ಅಸ್ತಿತ್ವವನ್ನು ಸಾರ್ತದ. ಮೊಳಕೆ ಒಡೆದು ಚಿಗುರಾಗಿ ಮುಂದೆ ಅದೊಂದಿನ ಹೆಮ್ಮರವಾಗಿ ಅದೇ ಭೂಮಿಯಲ್ಲಿ ನಿಲ್ತದ.
ಆ ಬೀಜದಿಂದ ಕಲಿಬೇಕು ನಾವು. ನಮ್ಮ ಸಮಸ್ಯೆಗಳು ಸಾಕಷ್ಟು ಇರ್ಬೋದು ಭೂಮಿಯಂತೆ. ನಮ್ಮ ತಲೆ ಮೇಲೆ ಚಪ್ರಿ ಕಲ್ಲು ಬಂದು ಬಿದ್ದಿರ್ಬೋದು, ಎಲ್ಲರೂ ಕೂಡಿ ನಮ್ಮ ಸಮಾಧಿ ಮಾಡಕ್ ನಿಂತಿರ್ಬೋದು. ಆದರೂ ಕೂಡ ಒಳ ಒಳಗೆ ನಮ್ಮ ಪ್ರಯತ್ನ, ನಮ್ಮ ಬೆಳವಣಿಗೆ ಆಗ್ಲಿಕ್ಕೆ ನಮ್ಮ ಪ್ರಯತ್ನ ಇರಲೇಬೇಕು. ನಾವೊಂದು ಆತ್ಮವಿಶ್ವಾಸ ಕಳ್ಕೋ ಅವಶ್ಯಕತೆ ಇಲ್ಲ. ಭಗವಂತ ಎಲ್ಲರಿಗೂ ಒಂದಿಲ್ಲ ಒಂದು ಅವಕಾಶ ಕೊಟ್ಟೇ ಕೊಟ್ಟಿರ್ತಾನ. ಆ ಭಗವಂತನಲ್ಲಿ ನಮ್ದು ಸಂಪೂರ್ಣ ಶ್ರದ್ಧೆ ಇರಬೇಕು, ಪ್ರಯತ್ನದಲ್ಲಿ ನಮ್ಮ ಸಂಪೂರ್ಣ ಸಮರ್ಪಣೆ ಇರಬೇಕು. ಭಗವಂತನಲ್ಲಿ ಶ್ರದ್ಧೆ, ಪ್ರಯತ್ನದಲ್ಲಿ ಸಮರ್ಪಣೆ ಇತ್ತು ಅಂತಂದ್ರ ಹೆಂಗ್ ಬೀಜ ಭೂಮಿಯ ಎದೆಯನ್ನ ಸೀಳಿ ತನ್ನ ಅಸ್ತಿತ್ವವನ್ನ ಸಾರ್ತು, ಹಂಗೆ ನಾವು ಕೂಡ ಈ ಜಗತ್ತಿನಲ್ಲಿ ಸಮಸ್ಯೆಯ ಎದೆಯನ್ನ ಬಗೆದು ನಮ್ಮ ಅಸ್ತಿತ್ವವನ್ನ ಜಗತ್ತಿಗೆ ಸಾರ್ತೀವಿ. ಈ ಜಗತ್ತಿನಲ್ಲಿ ಕೂಡ ನಮಗೂ ಒಂದು ಸ್ಥಾನ ಇದೆ ಅನ್ನೋದನ್ನು ತೋರಿಸ್ಕೊಡ್ತೀವಿ. ಅದರ ಮೂಲಕ ಜಗತ್ತಿನ ಸನ್ಮಾನವನ್ನ, ಸಮ್ಮಾನವನ್ನ ನಾವು ಪಡಿತೀವಿ. ಯಾವಾಗ ಅದು ಬೀಜ ತನ್ನ ಅಸ್ತಿತ್ವವನ್ನೇ ಕಳ್ಕೊಂಡು ಮೊಳಕೆ ಒಡೆದು ಬೇರೆ ರೂಪದಲ್ಲಿ ಬಂದು ನಿಲ್ತದು, ಹಂಗ ನಾವು ಈ ಕ್ಷೇತ್ರದಲ್ಲಿ ಏನೋ ಸೋಲಾಗ್ಯದ, ಈ ಕ್ಷೇತ್ರದಲ್ಲಿ ನಮಗೆ ಮುಗಿದು ಅಂತೆ ಪೂರ್ತಿ ಮಣ್ಣು ಮುಚ್ಚಿಬಿಟ್ಟನು. ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ಬೇಕಲ್ಲಿ. ನಮ್ಮಲ್ಲಿನ ಆ ಕ್ಷೇತ್ರದಲ್ಲಿ ನಮ್ಮ ಸಾಧ್ಯ ಇಲ್ಲ ಸಾಧನೆ, ಬಿಟ್ಬಿಡೋಣ. ನಮ್ಮಲ್ಲಿ ನಾವು ಪರಿವರ್ತನೆ ಮಾಡ್ಕೊಳ್ಳೋದು, ನಾವು ನಮ್ಮಲ್ಲಿ ನಾವು ಪರಿವರ್ತನೆ ಮಾಡ್ಕೊಂಡ ನಂತರನೇ ನಾವು ಬೆಳಿಲಿಕ್ಕೆ ಸಾಧ್ಯ ಅದ. ಯಾವ ರೀತಿ ಪರಿವರ್ತನೆ ಮಾಡ್ಕೊಳ್ಬೇಕನ್ನೋದು ಆ ಪರಿಸ್ಥಿತಿಗೆ ತಕ್ಕಂತೆ ನಾವಲ್ಲಿ ಯೋಚಿಸ್ಬೇಕಾಗ್ತದ. ಆ ಪರಿಸ್ಥಿತಿಯನ್ನ ಮೀರಿ ನಿಲ್ಬೇಕಾಗ್ಯದ. ಆ ಪರಿಸ್ಥಿತಿಯನ್ನ ಮೆಟ್ಟಿ ನಾವು ಬದುಕ್ಬೇಕಾಗ್ತದ. ಅದಕ್ಕೆ ನಮ್ಮಲ್ಲಿ ಕೆಲವೊಂದು ಪರಿವರ್ತನೆಗಳು ಆಗ್ಲೇಬೇಕು. ನಮ್ಮ ಜೀವನ ಶೈಲಿಯಲ್ಲಿ ಕೆಲವೊಂದು ತಪ್ಪುಗಳು ಇರ್ಬೋದು, ನಮ್ಮ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದು ತಪ್ಪುಗಳು ಇರ್ಬೋದು. ಹಿಂಗೆ ಏನೋ ನಮ್ಮ ಕೆಲವೊಂದು ನ್ಯೂನ್ಯತೆಗಳಿಂದಾಗಿ ಸೋಲುಗಳು ನಮ್ಮ ತಲೆ ಮೇಲೆ ಬಂದು ಕುಂತಾವ, ಗೆಲುವು ಸಿಗ್ತಾ ಇಲ್ಲ. ಸರಿ, ಪರಿಸ್ಥಿತಿ ಎಲ್ಲಷ್ಟು ಎದುರಾಗ್ಯದ. ಓಕೆ, ಇರಲಿ. ಎದುರಾದಂಥ ಪರಿಸ್ಥಿತಿಯಲ್ಲಿಯೂ ಕೂಡ ನಾವು ಎದುರಿಸಿ ಬದುಕಬೇಕಾಗ್ತದೆ. ಆವಾಗ ನಮ್ಮ ನ್ಯೂನತೆಗಳನ್ನು ನಾವು ಸರಿಪಡಿಸ್ಕೊಳ್ಬೇಕು. ಭಗವಂತ ಯಾವ ಅವಕಾಶಗಳನ್ನು ನಮ್ಗೆ ಕೊಡ್ತಾನ ಅನ್ನೋದನ್ನು ನಾವು ಕಂಡ್ಕೊಳ್ಬೇಕು. ಮತ್ತ ಸೋತಲ್ಲೇ ಸಾಗುವ ಅವಶ್ಯಕತೆ ಇಲ್ಲ. ಹೊಸ ದಾರಿಯಲ್ಲಿ ಸಾಗುವತ್ತ ನಮ್ಮ ದೃಷ್ಟಿಕೋನ ನಾವು ನೆಡ್ಬೇಕಾಗ್ತವೆ. ನಾವು ಈ ಕಡೆ ನೋಡ್ಬೇಕು. ಈ ದಾರಿ ಎತ್ತು ಹೋಗಿ ಬಂದೀವಿ, ಇಲ್ಲೇನು ನಮ್ಗೆ ಆ ದಾರಿಗೆ ನಮ್ಗೆ ಹೊಂದಾಣಿಕೆ ಆಗಲ್ಲ, ಬಿಟ್ಬಿಡೋಣ, ಈ ದಾರಿಯಲ್ಲಿ ಪ್ರಯತ್ನ ಮಾಡೋಣ. ಬೀಜ ತನ್ನ ಅಸ್ತಿತ್ವವನ್ನೇ ಅದು ಕಳ್ಕೊಂಡು ಹೊಸ ಅಸ್ತಿತ್ವ ಆಗಿ ಭೂಮಿ ಎದೆಯನ್ನು ಸೀಳುತ್ತದ. ಬೀಜ ನಾಶ ಆಗಿ ಹೋಗ್ತದಲ್ಲಿ, ಮೊಳಕೆ ಹೊಡಿತದ. ಆ ಮೊಳಕೆ ಮುಂದೆ ಹೆಮ್ಮರವಾಗಿ ಬೆಳೀತದೆ. ಹಂಗದ ನಾವು ಕೂಡ ನಮ್ಮ ಬದುಕಿನಲ್ಲಿ ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯ ಅದ ಅಂದ್ರೆ ಕೆಲವೊಂದು ನಮ್ಮ ಸೋಲಿನ ಅಸ್ತಿತ್ವಗಳೇನಿರ್ತಾವಲ್ಲ, ಆ ವ್ಯಕ್ತಿತ್ವ ನಾವು ಬಿಟ್ಟಾಕ್ಬೇಕು. ಅದು ನಮ್ಮ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಆಗ್ಬೇಕು, ನಮ್ಮ ಯೋಚನೆಗಳಲ್ಲಿ ಪರಿವರ್ತನೆ ಆಗ್ಬೇಕು, ನಮ್ಮ ವಿಚಾರಗಳಲ್ಲಿ ಪರಿವರ್ತನೆ ಆಗ್ಬೇಕು. ಮಾಡ್ಕೊಂಡೇವಂದ್ರೆ ಹೊಸದಾಗಿ ನಾವು ನಮ್ಮದೊಂದು ಅಸ್ತಿತ್ವ ಸ್ಥಾಪಿಸ್ಲಿಕ್ಕೆ ಸಾಧ್ಯ ಆಗೇ ಆಗ್ತದೆ. ಧನ್ಯವಾದಗಳು.